ಅವಳು ಹೇಳಿದ್ಲು ನಿನ್ನ ಪ್ರೀತಿಸ್ತೀನಿ ಅಂತ. ಅವಳು ಹೇಳಿದ್ಲು ನಿನ್ನ ಯಾವತ್ತಿಗೂ ಬಿಟ್ಟೋಗಲ್ಲ ಅಂತ. ನೀನು ಮದುವೆ ದಿನ ತಾಳಿ ಕಟ್ಟೋ ಟೈಮಲ್ಲಿ ಅವಳು ಕಣ್ಣೀರು ಹಾಕಿದ್ಲು. ನಿನ್ನ ಪಡ್ಕೊಂಡಿದ್ದು ನನ್ನ ಅದೃಷ್ಟ ಅಂತ ಹೇಳಿದ್ಲು. ನಿನ್ನ ಕೈ ಹಿಡ್ಕೊಂಡು ನೀನೇ ನನ್ನ ಪ್ರಪಂಚ ಅಂತಾನೂ ಹೇಳಿದ್ಲು. ಆದರೆ ಈಗ ಅವಳು ನಿನ್ನ ಕಡೆ ನೋಡ್ತಾನೂ ಇಲ್ಲ. ಅವಳ ಕಣ್ಣು ನಿನ್ನ ಮೇಲಿರೋದ್ಕಿಂತ ಅವಳ ಫೋನ್ ಮೇಲೆ ಜಾಸ್ತಿ ಇರುತ್ತೆ. ಕೆಲವೊಂದ್ಸಲ ನಿನಗೆ ಅನ್ಸಿರ್ಬೋದು, ನಾನೇನು ಇವಳ ಗಂಡನ ಇಲ್ಲ ರೂಮ್ ಮೇಟಾ ಅಂತ. ಅದಕ್ಕಿಂತ ವರ್ಸ್ಟ್ ಪಾರ್ಟ್ ಏನಂದ್ರೆ, ಇದೆಲ್ಲ ಯಾವಾಗ ಯಾಕೆ ಶುರುವಾಯಿತು ಅಂತನೂ ನಿನಗೆ ಗೊತ್ತಿಲ್ಲ. ಆದರೆ ಅವಳಿಗೆ ಗೊತ್ತಿದೆ. ಅವಳು ತುಂಬ ದಿನದ ಹಿಂದೆನೇ ನಿನಗೆ ರೆಸ್ಪೆಕ್ಟ್ ಕೊಡೋದನ್ನು ನಿಲ್ಲಿಸಿದಳು. ಬಟ್ ಬ್ರೋ, ಅದು ಅವಳ ಬಗ್ಗೆ ಅಲ್ಲ, ನಿನ್ನ ಬಗ್ಗೆ. ಮತ್ತೆ ಈ ರೂಲ್ಸ್ ಪ್ರಕಾರನೇ ಆಟ ಆಡಬೇಕು ಅಂತ ಹೇಳಿರೋದ್ರಿಂದ ಆ ಆಟದಿಂದ ನೀನು ಸೋಲ್ತಿರೋದ್ರಿಂದ. ಆದರೆ ಅದ್ಯಾವುದೂ ನಿಜ ಅಲ್ಲ. ನೀನು ಮ್ಯಾರಿಡ್ ಆಗಿದ್ರೆ, ಡೇಟಿಂಗಲ್ಲಿದ್ದರೆ, ಅಥವಾ ಯಾರೋ ಒಬ್ಳು ಹುಡುಗಿ ಜೊತೆ ಫ್ಯೂಚರ್ ಪ್ಲ್ಯಾನಿಂಗ್ ಮಾಡ್ತಿದ್ರೆ ಈ ವಿಡಿಯೋ ನಿನಗೋಸ್ಕರನೇ. ಇದು ನಿನ್ನನ್ನು ಎಚ್ಚರಗೊಳಿಸುತ್ತೆ. ರಿಲೇಷನ್ಶಿಪ್ನ ಮತ್ತಿನ್ಯಾವತ್ತೂ ನೀನು ಅದೇ ರೀತಿ ನೋಡಲ್ಲ. ಅದಕ್ಕೋಸ್ಕರನೇ ಹೇಳ್ತಿದ್ದೀನಿ, ಈ ಪಾಡ್ಕ್ಯಾಸ್ಟ್ನ ಒಂದು ಸೆಕೆಂಡ್ ಕೂಡ ಮಿಸ್ ಮಾಡ್ಕೋಬೇಡ. ಯಾಕಂದರೆ ನಿನ್ನ ಫ್ಯೂಚರ್ ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ಕಾಲದಲ್ಲಿ ಮದುವೆ ಅಂದರೆ ಅರ್ಥ ಬೇರೆನೇ ಇತ್ತು. ಅದು ಜೊತೇಲಿ ಬದುಕೋದಕ್ಕೋಸ್ಕರ, ಕೆಲಸ ಹಂಚ್ಕೊಳ್ಳೋದಕ್ಕೋಸ್ಕರ, ಹೆಣ್ಣನ್ನು ಪ್ರೊಟೆಕ್ಟ್ ಮಾಡೋದಕ್ಕೆ, ಅವಳ ಪೋಷಣೆಗೋಸ್ಕರ ಮ್ಯಾರೇಜ್ ಅನ್ನೋದು ಬಿಲ್ಡ್ ಆಗ್ತಿತ್ತು. ಆದರೆ ಈಗ ಅದು ಎಮೋಷನ್ ಮೇಲೆ, ಫೀಲಿಂಗ್ ಮೇಲೆ ಬೇಸಾಗಿದೆ. ಒಂದೇ ಒಂದು ಜಗಳ ಡಿವೋರ್ಸ್ವರೆಗೂ ಕರ್ಕೊಂಡು ಹೋಗುತ್ತೆ. ಒಂದೇ ಒಂದು ತಪ್ಪು ಸಂಬಂಧನೇ ದೂರ ಮಾಡುತ್ತೆ. ನೀವು ಹೋರಾಡೋದು ಕೇವಲ ಈ ಜಗತ್ತಿನ ಜೊತೆ ಮಾತ್ರ ಅಲ್ಲ, ಬ್ರೋಕನ್ ಎಕ್ಸ್ಪೆಕ್ಟೇಷನ್ಸ್ ಜೊತೆಗೆ, ಫ್ಯಾಂಟಸಿ ಮೇಲೆ ಆಧಾರವಾಗಿರೋ ಲವ್ ಸ್ಟೋರೀಸ್ ಜೊತೆಗೆ, ತಲತಲಾಂತರಗಳಿಂದ ಹೇಳ್ಕೊಂಡು ಬಂದಿರೋ ಸಾಂಸ್ಕೃತಿಕ ಸುಳ್ಳುಗಳ ಜೊತೆಗೆ. ಆದರೆ ಇಲ್ಲಿ ತುಂಬ ಜನ ಗಂಡಸರು ಇದೇ ಬ್ಯಾಟಲ್ ಫೀಲ್ಡಲ್ಲಿ ಕಂಪ್ಲೀಟ್ಲಿ ಬ್ಲೈಂಡಾಗಿ ನಡೀತಾರೆ. ಅವ್ರು ಅನ್ಕೊಂಡಿರ್ತಾರೆ ಪ್ರೀತಿ ಒಂದಿದ್ರೆ ಸಾಕು ಅಂತ. ಅವಳ ಜೊತೆ ನೈಸಾಗಿದ್ರೆ ನನ್ನ ಜೊತೆ ನಿಯತ್ತಾಗಿರ್ತಾಳೆ, ಅವಳಿಗೆ ಆಗಾಗ ಗಿಫ್ಟ್ ಕೊಡ್ಸೋದು, ಮನೆ ಕೆಲಸದಲ್ಲಿ ಹೆಲ್ಪ್ ಮಾಡೋದು, ಅವಳನ್ನು ಆಚೆ ಕರ್ಕೊಂಡೋಗೋದು, ಅವಳಿಗೆ ಸೇಫ್ಟಿ ಕೊಡೋದು ಮಾಡೋದ್ರಿಂದ ನಾನು ಅವಳನ್ನು ಶಾಶ್ವತವಾಗಿ ಗೆದ್ದು ಬಿಡ್ತೀನಿ ಅಂದ್ಕೊಂಡಿರ್ತಾರೆ. ಆದರೆ ಅವರಿಗೆ ಕಂಫರ್ಟ್ ಅಟ್ರಾಕ್ಷನ್ನ ಕಿಲ್ ಮಾಡುತ್ತೆ ಅನ್ನೋ ಐಡಿಯಾ ಕೂಡ ಇರಲ್ಲ. ಆ ಸಲ್ಲಿಕೆ ಇದೆಯಲ್ಲ, ಅದು ಪಾರ್ಟ್ನರ್ಶಿಪ್ನ ಸಂಕೇತ ಅಲ್ಲ. It's a slow death of desire. And ನೀನು ಅದನ್ನೆಲ್ಲ ಭಾವನಾತ್ಮಕ ನಿರ್ಲಕ್ಷ್ಯ, ದಿನಚರಿ, ಮೌನ ಮತ್ತೆ ಅಸಮಾಧಾನಗಳ ಜೊತೆ ಮಿಕ್ಸ್ ಮಾಡಿದಾಗ ಎಮೋಷನಲ್ ಡಿಟ್ಯಾಚ್ಮೆಂಟ್ಗೆ ಎಷ್ಟು ಬೇಕೋ ಅಷ್ಟು ಬಿರುಗಾಳಿನ ನೀನೇ ಸೃಷ್ಟಿ ಮಾಡ್ತೀಯ, ಅಂಡ್ ದ್ರೋಹನೂ ಕೂಡ. Point 1, the lie of forever. ಪ್ರೀತಿ.
ತುಂಬ ಜನ ಹುಡುಗರು ನಾನು ಮದುವೆ ಆಗೋ ಟೈಮ್ ಬಂದಿದೆ ಅಂತ ಭಾವಿಸಿ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಅವ್ರು ನಂಬಿರ್ತಾರೆ ತುಂಬ ಸೆಕ್ಯೂರ್ ಆಗಿರೋ, ಲಾಯಲ್ ಆಗಿರೋ ಅಂಡ್ ಲೈಫ್ ಲಾಂಗ್ ಇರೋ ಪಾರ್ಟ್ನರ್ನ ಪಡ್ಕೊಂಡೆ ಅಂತ. ಅವಳು ಎಸ್ ಅಂದಿದ್ದ ಕಾರಣದಿಂದ, ಒಬ್ರಿಗೊಬ್ರು ಪ್ರತಿಜ್ಞೆ ಮಾಡಿದ್ರಿಂದ, ಅದಕ್ಕಿಂತ ಹೆಚ್ಚಾಗಿ ಹನಿಮೂನ್ ಆಗಿದ್ರಿಂದ ಅವ್ರು ಅನ್ಕೋತಾರೆ ಅವಳು ಶಾಶ್ವತವಾಗಿ ನನ್ನವಳೇ ಅಂತ. ಆದರೆ ಅದಕ್ಕಿಂತ ದೊಡ್ಡ ಸುಳ್ಳು ಮತ್ತೊಂದಿಲ್ಲ ಬ್ರೋ. ಹೆಣ್ಮಕ್ಳು ಪ್ರೀತಿನ ಕಲ್ಮೇಲ್ ಕೆತ್ತಿರಲ್ಲ, ನೀರಿಂದ ಬರ್ದಿರುತ್ತೆ. ಅಂಡ್ ಯಾವಾಗ ನೀನೊಬ್ಬ ಗಂಡಸಾಗಿ ಅವ್ರ ಮುಂದೆ ಕಾಣಿಸ್ಕೊಳ್ಳೋದನ್ನ ನಿಲ್ಲಿಸ್ತೀಯೋ ಅದೇ ಕ್ಷಣ ಆ ನೀರಿಂದ ಬರ್ದಿರೋದನ್ನ ಆ ನೀರೇ ಹಳ್ಸಾಕತ್ತೆ. Bro, her love is conditional. ಹಿಂದೇನೂ ಇತ್ತು, ಮುಂದೇನೂ ಇರುತ್ತೆ. ಪ್ರತಿದಿನ ನೀನು ಯಾರಾಗಿರ್ತೀಯ, ನಿನ್ನ ಚೌಕಟ್ಟು, ನಿನ್ನ ಖಚಿತತೆ, ನಿನ್ನ ಮಿಷನ್, ಮುನ್ನಡೆಸೋ ನಿನ್ನ ಸಾಮರ್ಥ್ಯ, ನಿನ್ನ ಸ್ಫೂರ್ತಿ, ನೀನವಳಿಗೆ ಕೊಡೋ ಎಮೋಷನಲ್ ಚಾಲೆಂಜ್ ಮೇಲೆ ಮಾತ್ರ ಕಂಡೀಷನಲ್ ಆಗಿರುತ್ತೆ. ಆದರೆ ಇದೆಲ್ಲ ಯಾವಾಗ ಕಣ್ಮರೆ ಆಗುತ್ತೋ ಆಗ ನಿನ್ನ ಮೇಲಿರೋ ಅಟ್ರಾಕ್ಷನ್ ಕೂಡ ಮಾಯ ಆಗುತ್ತೆ. ಯಾವಾಗ ಅಟ್ರಾಕ್ಷನ್ ಮಾಯ ಆಗುತ್ತೋ ಆಗ ರೆಸ್ಪೆಕ್ಟ್ ಕೂಡ ಸಾಯುತ್ತೆ. ಅಂಡ್ ರೆಸ್ಪೆಕ್ಟ್ ಸತ್ತಾಗ ಪ್ರೀತಿ ಡ್ಯೂಟಿ ಆಗುತ್ತೆ. ನೀನ್ ಅನ್ಕೊಂಡಿರ್ತೀಯ love is comfort ಅಂತ, ಆದರೆ ಅವಳು ಅನ್ಕೊಂಡಿರ್ತಾಳೆ love ಅಂದರೆ ಎನರ್ಜಿ, ಪ್ರೆಸೆನ್ಸ್, ಇಂಟೆನ್ಸಿಟಿ ಅಂತ. ನೀನು ಸುಸ್ತಾಗಿ ಮನೆಗೆ ಬರ್ತೀಯ, ರೆಸ್ಟ್ ಮಾಡಬೇಕು ಅನ್ಕೋತೀಯ. ಆಗ ಅವಳು ನಿನ್ ಸುತ್ತ ಇದ್ರೆ ಸಾಕು ಅನ್ಕೋತೀಯ. ಆದರೆ ಅವಳು ನಿಮ್ಮ ಆಬ್ಸೆನ್ಸ್ನ ತಕ್ಷಣನೇ ಸೆನ್ಸ್ ಮಾಡ್ತಾಳೆ. ಅವಳು ನಿನ್ನ ನೋಡ್ತಾಳೆ, ಆದರೆ ನಿನ್ನ ಫೀಲ್ ಮಾಡಲ್ಲ. And the scary part is, ಅವಳು ನಿನ್ಗೆ ಹೇಳಲ್ಲ ಈ ಬದಲಾವಣೆ ಯಾವಾಗ ಶುರುವಾಯಿತು ಅನ್ನೋದನ್ನು. ಅವಳು ನಗ್ತಾನೆ ಇರ್ತಾಳೆ, ನಿನ್ನ ಪಕ್ಕದಲ್ಲೇ ಮಲ್ಕೋತಾಳೆ, ಚಿನ್ನ ಬಂಗಾರ ಬೇಬಿ ಅಂತಾನೂ ಕರೀತಾಳೆ. ಆದರೆ ಒಳಗಡೆ ನಿನ್ನ ಕೈಯಿಂದ ಜಾರ್ತಿರ್ತಾಳೆ. ಪ್ರತಿದಿನ ಫೋನ್ ಚೆಕ್ ಮಾಡ್ತಾ, ಸ್ಕ್ರೋಲ್ ಮಾಡ್ತಾ, ಅವಳು ಮಾಡೋದನ್ನೆಲ್ಲ ಸಹಿಸ್ಕೊಂಡು, ಜಗಳ ಆಗದೆ ಇರೋ ರೀತಿ ನೋಡ್ಕೊಂಡು, ಶಾಂತಿ ಕಾಪಾಡ್ಕೊಂಡು ಎಲ್ಲದಕ್ಕೂ ಸರಿ ಅನ್ಕೊಂಡಿರ್ತೀಯ. ಆದರೆ ಅದೇ ಅವಳನ್ನ ಎಮೋಷನಲಿ ನಿನ್ನಿಂದ ಒಂದೊಂದೇ ಇಂಚು ದೂರ ತಳ್ತಿರತ್ತೆ. ಆಮೇಲೆ ಒಂದು ದಿನ ಅವಳು ಬೇರೆ ಯಾರ ಜೊತೆನೋ ಮೆಸೇಜ್ ಮಾಡ್ತಿರೋದನ್ನ ನೋಡ್ತೀಯ. ಅವಳು ಹೇಳ್ತಾಳೆ, ಏ ಅವನು ಬರೀ ಫ್ರೆಂಡ್ ಅಷ್ಟೇ ಅಂತ. ನೀನು ಅವಳನ್ನ ನಂಬ್ತೀಯ, ಆದರೆ ಅವಳ ಹೃದಯ ಆಲ್ರೆಡಿ ಅಲ್ಲಿಂದ ಹೊರಟೋಗಿರುತ್ತೆ. ಇದೆಲ್ಲ ಯಾವಾಗಲೋ ಶುರುವಾಗಿರುತ್ತೆ. ಅವಳು ಮೆಚ್ಚೋವಂಥ ವ್ಯಕ್ತಿಯಾಗಿ ಕಾಣಿಸ್ಕೊಳ್ಳೋದನ್ನ ನೀನು ನಿಲ್ಲಿಸಿದಾಗ, ಅನ್ಕಂಡೀಷನಲ್ love ಬಗ್ಗೆ ಹೇಳಿರೋ ಸುಳ್ಳನ್ನ ನೀನು ನಂಬಿದಾಗ. ನೀನು ಅನ್ಕೊಂಡಿದೀಯ ನಾನು ಅಲ್ಲಿದ್ರೆ ಸಾಕು ಅಂತ, ಅವಕಾಶನೇ ಶಕ್ತಿ ಅಂತ. But bro, Provision without presence is emptiness. ಕೆಲವೊಬ್ರು ಹೇಳಿರ್ತಾರೆ, ಒಬ್ಬ ಒಳ್ಳೆ ಮನುಷ್ಯ ಎಲ್ಲದನ್ನು ಪ್ರೊವೈಡ್ ಮಾಡ್ತಾನೆ ಅಂತ. ಆದರೆ ಗೌರವ ಅವಕಾಶಕ್ಕಿಂತನೂ ಮೊದಲು ಬರುತ್ತೆ ಅನ್ನೋದನ್ನು ಯಾರೂ ಕಲ್ಸಲ್ಲ. ಅಂಡ್ ಆ ಸ್ಟ್ರೆಂತ್ ಇದೆಯಲ್ಲ, ಅದು ಯಾವತ್ತಿಗೂ ಫೇಡ್ ಆಗಲ್ಲ. That masculine energy is not optional. It is the foundation of his relationship. So ನೀನು ಅವಳು ಮೆಚ್ಚುವಂಥ ವ್ಯಕ್ತಿಯಾಗಿ ಉಳಿದೇ ಇದ್ದಾಗ ಬೇರೆ ಕಡೆ ನೋಡೋಕೆ ಪ್ರಾರಂಭ ಮಾಡ್ತಾಳೆ. ಆದ್ರಿಂದ ಲೈಫ್ ಲಾಂಗ್ ಅವಳಿಗೆ ಭಕ್ತನಾಗೇ ಇರಬೇಕು ಅನ್ನೋದನ್ನ ನಿನ್ನ ತಲೆಯಿಂದ ಮೊದಲು ತೆಗೆದಾಕು. ನೀನಿನ್ನು ಅವಳ ಫ್ಯಾಂಟಸಿನೇ ಆಗೋಕೆ ಅವಕಾಶ ಇಲ್ಲ. ಈ ಕಟು ಸತ್ಯದಿಂದ ತಪ್ಪಿಸ್ಕೊಂಡು ಅವಳನ್ನ ಉಳಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ನೀನು ತುಂಬ ಸಾಫ್ಟ್, ಅನ್ಗ್ರೌಂಡೆಡ್ ಅಂಡ್ ಎಮೋಷ್ನಲಿ ಕುಂಟ್ತಾ ಇದೀಯಾ ಅನ್ನೋದು ಅವಳಿಗೆ ಅರ್ಥ ಆಗೋ ಕ್ಷಣನೇ ಅವಳು ನಿನ್ನ ದ್ವೇಷ ಮಾಡಲ್ಲ, ನಿನ್ ಕಡೆ ಅಟ್ರಾಕ್ಟ್ ಆಗೋದನ್ನ ನಿಲ್ಲಿಸ್ತಾಳೆ ಅಷ್ಟೆ. Point number 2, the silence role. ಗಂಡಸರು ಯಾವಾಗಲೂ ಅವರ ಡೌನ್ಫಾಲ್ ಜೊತೆನೆ ಆಟ ಆಡ್ತಾರೆ. ಅವಳು ನಗ್ತಾನೆ ಇರ್ತಾಳೆ, ಗುಡ್ ನೈಟ್ ಜೊತೆಗೆ ಮುತ್ತು ಕೊಡ್ತಾಳೆ, love you ಅಂತಾನೂ ಹೇಳ್ತಾಳೆ. ಆದರೆ ಒಂದು ದಿನ ನೀನು ನೋಡಬಾರ್ದು ಮೆಸೇಜ್ ನೋಡ್ತೀಯ, ಅಥವಾ ಅವಳು ಮೊದಲಿಗಿಂತ ಮನೆಗೆ ಲೇಟಾಗಿ ಬರೋದನ್ನ, ಅವಳ ಡ್ರೆಸ್ಸಿಂಗ್ ಸ್ಟೈಲ್ ಬದಲಾಗಿರೋದನ್ನ, ಅವಳ ಎನರ್ಜಿ ಬದಲಾಗಿರೋದನ್ನ, ಅದು ನಿನಗೆ ನರ ನರದಲ್ಲೂ ಫೀಲ್ ಆಗುತ್ತೆ. ಈಗ ನೀನು ಕನ್ಫ್ಯೂಸ್ಡ್, ಕ್ರಶ್ಡ್ ಅಂಡ್ ಆ್ಯಂಗ್ರಿ. ಆದರೆ ಬ್ರೋ, ನಾನು ನಿನಗೊಂದು ವಿಷಯ ಕೇಳಬೇಕು. ಅವಳು ರೆಸ್ಪೆಕ್ಟ್ ಕೊಡುವಂಥ ವ್ಯಕ್ತಿಯಾಗಿ ಕಾಣಿಸ್ಕೊಳ್ಳೋದನ್ನ ನೀನು ನಿಲ್ಸಿದ್ದು ಯಾವಾಗ? ಅವಳಿಗೆ ತಾಳಿ ಕಟ್ಟಿದ ವ್ಯಕ್ತಿ ಅಲ್ಲ, ಅವಳಿಗೆ ಅವಶ್ಯಕತೆ ಇರೋ ವ್ಯಕ್ತಿ ಅಲ್ಲ, ಒಂದು ಟೈಮಲ್ಲಿ ಅವಳು ರೆಸ್ಪೆಕ್ಟ್ ಕೊಡ್ತಿದ್ದ ವ್ಯಕ್ತಿನ. ಯಾಕಂದ್ರೆ ಇಲ್ಲಿ ತುಂಬಾ ಜನ ಹುಡುಗರು ಪ್ರೀತಿಯಿಂದ ಹೊರಗುಳಿಯಲ್ಲ, ಆ ಪ್ಯಾಟರ್ನ್ ಇದೆಯಲ್ಲ ಅದಕ್ಕೆ ಬಿದ್ದಿರ್ತಾರೆ. ಅಂಡ್ ಆ ಪ್ಯಾಟರ್ನೇ ಅವರ ಜೈಲಾಗುತ್ತೆ. ನೀನವಳನ್ನ ಸಂತೋಷ ಪಡಿಸ್ಬೇಕು ಅನ್ಕೊಂಡೆ. ನೀನು ಅನ್ಕೊಂಡೆ ನಾನವಳಿಗೆ ಪ್ರತಿಯೊಂದನ್ನು ಕೊಟ್ರೆ, ನಿನ್ನ ಟೈಮ್, ನಿನ್ನ ಅಟೆನ್ಷನ್, ನಿನ್ನ ಕಂಫರ್ಟ್ ಅಂಡ್ ಅವಳು ಹೇಳಿದ್ದಕ್ಕೆಲ್ಲ ಹೌದು ಅಂತ ಹೇಳಿದ್ರೆ ಅವಳು ಯಾವತ್ತಿಗೂ ನನ್ನ ಬಿಟ್ಟೋಗಲ್ಲ ಅಂತ, ಅವಳಿಗೆ ನನ್ನ ಮೇಲಿರೋ ಪ್ರೀತಿ ಹೆಚ್ಚಾಗುತ್ತೆ ಅಂತ, ಸೆಕ್ಯೂರಾಗಿ ಫೀಲ್ ಆಗ್ತಾಳೆ ಅಂತ, ಅವಳ ಗ್ರ್ಯಾಟಿಟ್ಯೂಡ್ ಡಬಲ್ ಆಗುತ್ತೆ ಅಂತ. ಬಟ್ ಅದ್ರ ಬದಲಾಗಿ ಅವಳು ದೂರ ಆಗೋಕೆ ಪ್ರಾರಂಭಿಸಿದ್ಲು. ಯಾಕೆ? ಯಾಕಂದರೆ ನೀನು ಪ್ರಿಡಿಕ್ಟಬಲ್ ಆಗಿದ್ರಿಂದ, ಸಾಫ್ಟ್ ಆಗಿದ್ರಿಂದ. ಆರಂಭದಲ್ಲಿ ಅವಳ ಹೃದಯ ಫಾಸ್ಟಾಗಿ ಓಡೋ ರೀತಿ ಮಾಡ್ತಿದ್ದ ಆ ನಿನ್ನ ವರ್ಷನ್ನ ಕಳ್ಕೊಂಡಿದೀಯ. ಅವಳನ್ನ ಸಂತೋಷ ಪಡಿಸೋದ್ರ ಮೇಲೆ ನೀನು ಎಷ್ಟು ಗಮನ ಹರಿಸಿದ್ಯಾ ಅಂದರೆ ಅವಳಿಗೆ ಚಾಲೆಂಜಸ್ ಕೊಡೋದು ಹೇಗೆ ಅನ್ನೋದನ್ನೇ ಮರ್ತುಬಿಟ್ಟಿದ್ಯಾ. ನಿನ್ನ ನಿಗೂಢತೆನ ನೀನು ಕಳ್ಕೊಂಡಿದೀಯ. ಅಂಡ್ ಈಗ ಆ ಬೆಂಕಿ ಯಾಕೆ ಹೊರಟೋಯ್ತು ಅಂತ ಕನ್ಫ್ಯೂಸ್ ಆಗಿದೆಯಾ.
ಬ್ರೋ, ಅವಳಿಗೆ ಬೇಕಾಗಿರೋದು ನಿನ್ನ ಸರ್ವೆಂಟ್ ಆಗೋದಲ್ಲ, ನಿನ್ನ ತೊಡೆ ಮೇಲೆ ಮಲ್ಕೊಂಡು ಮುದ್ದಾಡೋ ನಾಯಿ ಮರಿ ಆಗೋದಲ್ಲ. ಅವಳಿಗೆ ಪರ್ಫೆಕ್ಷನ್ ಬೇಕಾಗಿಲ್ಲ, ಅವಳಿಗೆ ಬೇಕಾಗಿರೋದು ಪವರ್. ಅವಳು ಭಾವನಾತ್ಮಕ ಉಪಸ್ಥಿತಿ ಬಯಸ್ತಾಳೆ. ತನ್ನನ್ನ ತಾನು ತಿಳಿದಿರೋ, ಗೌರವ ಗಳಿಸಿರೋ, ಜೀವನಾನ ಒಂದು ಮಿಷನ್ ಜೊತೆಗೆ ನಡೆಸೋ ವ್ಯಕ್ತಿನ, ಶಾಂತಿಗೋಸ್ಕರ ಎಲ್ಲದನ್ನೂ ಬಿಡೋ ವ್ಯಕ್ತಿನಲ್ಲ. ಬ್ರೋ, ಜಗಳ ಮನಸ್ತಾಪಗಳನ್ನ ತಪ್ಸೋ ಮೂಲಕ ಅವಳನ್ನ ಉಳಿಸ್ಕೊಳ್ಳೋದಕ್ಕಾಗಲ್ಲ. ಅವಳ ಕೈಯಲ್ಲಿ ಕಂಟ್ರೋಲ್ ಮಾಡೋಕ್ಕಾಗದೇ ಇರೋ ವ್ಯಕ್ತಿಯಾಗೋದ್ರಿಂದ ಮಾತ್ರ ಉಳಿಸ್ಕೋತೀರ. ಅಂದ್ರೆ ನೀನು ಕ್ರೂರಿಯಾಗೋದ್ರಿಂದ ಅಲ್ಲ, you are centred, rooted, unshakable ಆಗೋದ್ರಿಂದ. ನೀನ್ ಇದನ್ನ ಅರ್ಥ ಮಾಡ್ಕೋಬೇಕು ಬ್ರೋ. ನಿನ್ನ ಸ್ಟ್ಯಾಂಡರ್ಡ್ಸ್ನ ಕಡಿಮೆ ಮಾಡೋ ಅಂಥ ಯಾವುದೇ ವಿಷಯಗಳಿಗೆ ಸರಿ ಅಂತ ಹೇಳ್ದಾಗ್ಲೆಲ್ಲ, ಪಾಸಿಟಿವ್ ವೈಬ್ನ ಕಾಪಾಡ್ಕೊಳ್ಳೋದಕ್ಕೆ ರೆಸ್ಪೆಕ್ಟ್ನ ಕಳ್ಕೊಂಡಾಗ್ಲೆಲ್ಲ, ಎಗ್ಶೆಲ್ ಮೇಲೆ ನಡೆದಾಗ್ಲೆಲ್ಲ, ಜಗಳ ತಪ್ಸೋದಕ್ಕೋಸ್ಕರ ನಿನ್ನ ಸತ್ಯನ ಮರೆಮಾಚ್ದಾಗೆಲ್ಲ ನೀನೇ ಅವಳಿಗೆ ಟ್ರೈನಿಂಗ್ ಕೊಡ್ತಿದ್ಯಾ ನಿನ್ನ ಕೀಳಾಗಿ ನೋಡೋಕೆ. Less of a man, less of a leader, less worthy of her submission, her desire. And ಕಾಲಾನಂತರ ಅವಳು ನಿನ್ನ ಪ್ರೀತಿಸಿದ್ರು ಕೂಡ ನಿನ್ನ ಮೆಚ್ಚೋದನ್ನ ನಿಲ್ಲಿಸ್ತಾಳೆ. ಮತ್ತೆ ಮೆಚ್ಚುಗೆ ಅನ್ನೋದು ಸತ್ತಾಗ ಅಟ್ರಾಕ್ಷನ್ ಕೂಡ ಅದ್ರ ಜೊತೆನೇ ಸತ್ತೋಗುತ್ತೆ. ಇದನ್ನೇ ಅವಳು ನಿನ್ನ ಹತ್ರ ಹೇಳಲ್ಲ. ಇಲ್ಲಿ ತುಂಬಾ ಜನ ಗಂಡಸರು ಆಕಸ್ಮಿಕವಾಗಿ ಮೋಸ ಹೋಗಲ್ಲ, ನಿಧಾನವಾಗಿ ಡಿಸ್ಕ್ವಾಲಿಫೈ ಆಗ್ತಾರೆ. Not by infidelity, but by inaction, by passivity, by comfort. And the most dangerous thing ಏನು ಅಂದರೆ, ಇದೆಲ್ಲ ನಿನ್ನ ಗಮನಕ್ಕೆ ಬರಲ್ಲ. ಯಾಕಂದರೆ ಅವಳು ಯಾವತ್ತಿಗೂ ನಿನಗೆ ಹೇಳ್ದೇ ಇರೋದ್ರಿಂದ. ಅವಳು ಹೇಳಲ್ಲ ನೀನು ನನ್ನಿಂದ ಕಣ್ಮರೆ ಆಗ್ತಿದ್ಯಾ ಅಂತ. ನಿನ್ನ ಹತ್ರ ಬೇಡ್ಕೊಳ್ಳಲ್ಲ ನೀನು ಮೊದಲಿನ ಥರನೇ ಆಗು ಅಂತ. ಅವಳೀಗ ಸುಮ್ಮನೆ ನಗ್ತಿದ್ದಾಳೆ, ನಂತರ ಒಂದು ದಿನ ನಗೋದನ್ನ ನಿಲ್ಲಿಸ್ತಾಳೆ, ನೆಪ ಹೇಳ್ತಾಳೆ. ಒಂದು ದಿನ ಅವಳು ಮನೆಗೆ ಬರಲ್ಲ. ಬ್ರೋ, ಶಾಂತಿ ಕಾಪಾಡ್ಕೊಳ್ಳೋದಕ್ಕೋಸ್ಕರ ಸತ್ಯನ ತಪ್ಪಿಸೋ ವ್ಯಕ್ತಿ ತನ್ನದೇ ಆದ ಜೈಲನ್ನ ಬಿಲ್ಡ್ ಮಾಡ್ಕೋತಾನೆ. ನೀನು ಚಿಕ್ಕವನಾಗಿ, ಮೌನವಾಗಿ, ತುಂಬ ಸಾಫ್ಟ್ ಆಗೋ ಮೂಲಕ ಒಂದು ರಿಲೇಶನ್ಶಿಪ್ಪಲ್ಲಿ ಶಾಂತಿ ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. Peace without strength is not peace. ಶಕ್ತಿನೇ ಇಲ್ಲದ ಶಾಂತಿ ಶಾಂತಿನೇ ಅಲ್ಲ, ಅದು ನಿಧಾನಗತಿಯ ಕುಸಿತ. ಸೊ ಅವಳು ಮತ್ತೆ ನಿನಗೆ ಗೌರವ ಕೊಡಬೇಕು ಅಂತ ಬಯಸಿದ್ರೆ ಅದನ್ನ ನಿನ್ನನ್ನು ನೀನು ಗೌರವಿಸೋ ಮೂಲಕ ಪ್ರಾರಂಭ ಮಾಡು. Set your standards, enforce your boundaries, reconnect your mission. Lead ಮಾಡೋಕೆ ಅವಳು ಪರ್ಮಿಷನ್ ಕೇಳೋದನ್ನ ನಿಲ್ಸು. ಅವಳು ಬಿದ್ದಿದ್ದು ಬೇಡ್ಕೊಳ್ಳೋ ವ್ಯಕ್ತಿಗಲ್ಲ, ಲೀಡ್ ಮಾಡೋ ವ್ಯಕ್ತಿಗೆ. Point 3, why some married women initiate affairs.
ಕೆಲವು ಮದುವೆ ಆಗಿರೋ ಹೆಣ್ಮಕ್ಳು ಹೊರಗಡೆ ಅಫೇರ್ಸ್ ಇಟ್ಕೋತಾರೆ. ಯಾಕೆ? ತುಂಬ ಜನ ಗಂಡಸ್ರು ಅನ್ಕೋತಾರೆ, ಯಾವನೋ ಒಬ್ಬ ಪೋಲಿ ಪೊರ್ಕಿ ಬಂದು ಗಂಡನಿಂದ ಪ್ರೀತಿ ಸಿಗದೇ ಇರೋ ಹೆಣ್ಮಕ್ಳನ್ನ ಪಟಾಯಿಸ್ತಾನೆ ಅಂತ. ಆದ್ರೆ ಬ್ರೋ, ಇದು ಪೂರ್ತಿ ಕಥೆ ಅಲ್ಲ. ಕಟು ಸತ್ಯ ಏನು ಅಂದ್ರೆ, ಇಲ್ಲಿ ತುಂಬಾ ಜನ ಮದುವೆ ಆಗಿರೋ ಹೆಣ್ಮಕ್ಳು ಅಫೇರ್ಸ್ ಇಟ್ಕೋತಾರೆ. ಅವಳ ಹಿಂದೆ ಯಾರೂ ಬಂದಿರಲ್ಲ, ಅವಳೇ ಯಾರ ಹಿಂದೆನೋ ಹೋಗಿರ್ತಾಳೆ. ಪ್ರೀತಿಗೋಸ್ಕರ ಅಲ್ಲ, ನಿನ್ನಿಂದ ಎಸ್ಕೇಪ್ ಆಗೋದಕ್ಕಲ್ಲ, ಅವಳಿಗೆ ನಿನ್ನ ಮನೇಲಿ ಸಿಗದೇ ಇರೋ ಫೀಲ್ಗೋಸ್ಕರ. The feeling of being seen, admired, alive. ನೋಡು ಬ್ರೋ, ಮದುವೆ ಅನ್ನೋದು ಅವಳಿಗೆ ಮೊದಲನೇ ಪ್ಲೇಸಲ್ಲಿ ಫೆಮಿನೈನ್ ಅನ್ನೋ ಫೀಲ್ನ ದೂರ ಮಾಡುತ್ತೆ. ಆ butterflies, the polarity, the thrill of the unknown. ಆದರೆ ಕಾಲಾನಂತರ ರೂಟೀನ್ ಸ್ಪಾಂಟೇನಿಟಿಯಾಗಿ ಬದಲಾಗುತ್ತೆ, ಬಯಕೆ ಬಾಧ್ಯತೆಯಾಗಿ ಬದಲಾಗುತ್ತೆ, ಸೇಫ್ಟಿ ಇಂಟೆನ್ಸಿಟಿಯಾಗಿ ಬದಲಾಗುತ್ತೆ. ಆಗ ಅವಳು ಹೊರಗಡೆ ಇನ್ನೇನಿರ್ಬೋದು ಅಂತ ಇಣುಕ್ ನೋಡೋಕೆ ಪ್ರಾರಂಭ ಮಾಡ್ತಾಳೆ. ಆಗ ಯಾವನೋ ಒಬ್ಬ ಅವಳನ್ನ ಗಮನಿಸ್ತಾನೆ. ಮೇ ಬಿ ಕೆಲಸ ಮಾಡೋ ಜಾಗದಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಇಲ್ಲ ಯಾರೋ ಒಬ್ಬ ಹಳೆ ಫ್ರೆಂಡ್ ಆಗಿರ್ಬೋದು. ಇದು ತುಂಬ ಇನ್ನೋಸೆಂಟ್ ಆಗೇ ಶುರುವಾಗುತ್ತೆ. ಅವಳಿಗೆ ಅವಳೇ ಹೇಳ್ಕೊತಾಳೆ, ನಾನೇನು ತಪ್ಪು ಮಾಡ್ತಿಲ್ಲ ಬಿಡು, ಜಸ್ಟ್ ಫ್ರೆಂಡೇ ತಾನೇ, ಅವನು ನನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋತಾನೆ, ಇದ್ರಲ್ಲೇನು ತಪ್ಪಿಲ್ಲ ಬಿಡು ಅಂತ. ಆದರೆ ಒಳಗಡೆ ಡೋರ್ನ ಅವಳು ಆಲ್ರೆಡಿ ಓಪನ್ ಮಾಡಾಗಿದೆ. ಅಂಡ್ ಒಂದು ಸಲ ಡೋರ್ ಓಪನ್ ಆದರೆ ಅದಾಗದೇ ಕ್ಲೋಸ್ ಆಗೋದು ತುಂಬ ರೇರ್. ಒಂದು ಸರ್ವೆ ಪ್ರಕಾರ 60% ಗಂಡಸರು ಆಲ್ರೆಡಿ ಮದುವೆ ಆಗಿರೋ ಹೆಣ್ಮಕ್ಳ ಜೊತೆ ಮಲಗೋಕೆ ಒಪ್ಕೋತಾರಂತೆ. ಮತ್ತೊಂದು ಶಾಕಿಂಗ್ ವಿಷಯ ಏನಂದ್ರೆ, ಅದನ್ನ ಪ್ರಾರಂಭ ಮಾಡೋದು 40% ಹೆಣ್ಮಕ್ಳೇ ಅಂತೆ. ಮೊದಲನೇ ಹೆಜ್ಜೆ ಅವಳೇ ಇಟ್ಲು, ವಾಟರ್ಸ್ನ ಟೆಸ್ಟ್ ಮಾಡಿದ್ಲು. ಯಾಕೆ? ಯಾಕಂದ್ರೆ ಅವಳು ಮತ್ತೆ ಅದನ್ನೆಲ್ಲ ಫೀಲ್ ಮಾಡೋದಕ್ಕೋಸ್ಕರ. ಸೆಕ್ಷುವಲೇ ಅಲ್ಲ, ಎಮೋಷ್ನಲಿ. ಅವಳು ಮತ್ತೆ ಹೆಣ್ಣಿನ ರೀತಿ ಫೀಲ್ ಆಗೋದಕ್ಕೆ. ಈಗ ತುಂಬ ಜನ ಗಂಡಸರು ಅರ್ಥ ಮಾಡ್ಕೊಳ್ದೇ ಇರೋ ವಿಷಯ ಏನಂದ್ರೆ, ಈ ಅಫೇರ್ಸ್ ಇಟ್ಕೊಳ್ಳೋದು ಗಂಡನಿಂದ ದೂರ ಆಗೋದಕ್ಕೋಸ್ಕರ ಆಗಿರಲ್ಲ. ಅವಳು ಅವಳ ಗಂಡನನ್ನ ಇನ್ನೂ ಪ್ರೀತಿ ಮಾಡ್ತಿರ್ಬೋದು, ಫ್ಯಾಮಿಲಿನ ನಾಶ ಮಾಡೋ ಉದ್ದೇಶ ಇಲ್ಲದೆ ಇರ್ಬೋದು. ಆದ್ರೆ ಅವಳ ಮನ್ಸಲ್ಲಿ ಅದು ದ್ರೋಹ ಅಲ್ಲ, ಅದು ಬಿಡುಗಡೆ, ಮರಗಟ್ಟೋದ್ರಿಂದ ತಪ್ಪಿಸ್ಕೊಳ್ಳೋ ಮಾರ್ಗ ಅನ್ನೋದಿರುತ್ತೆ. ಅವನಿಗೋಸ್ಕರ ನಾನು ಎಲ್ಲದನ್ನೂ ಮಾಡ್ತೀನಿ, ಆದರೆ ನನಗೋಸ್ಕರ ನಾನು ಏನಾದರೂ ಮಾಡಬೇಕು, ಪಡ್ಕೋಬೇಕು ಅಂತ. ಅದು ಫನ್ಗೋಸ್ಕರನೂ ಆಗಿರ್ಬೋದು. ನಾನು ಮನೆಗೆ ಹೋಗಬೇಕು, ಅವನಿನ್ನೂ ನನ್ನ ಗಂಡಾನೇ ಅನ್ನೋದೂ ಇರುತ್ತೆ. ಅಂಡ್ ಆ ಮತ್ತೊಬ್ಬ ವ್ಯಕ್ತಿ ಅವಳ ಮೇಲೆ ಫೀಲಿಂಗ್ಸ್ ಬೆಳೆಸ್ಕೊಳ್ಳೋದಕ್ಕೇನಾದರೂ ಪ್ರಾರಂಭ ಮಾಡ್ದ ಅಂದರೆ ಅವಳಲ್ಲಿಂದ ದೂರ ಬಂದ್ಬಿಡ್ತಾಳೆ. ಯಾಕೆ? ಯಾಕಂದ್ರೆ ಅವಳಿಗೆ ಕಮಿಟ್ ಆಗೋದಕ್ಕೆ ಇಷ್ಟ ಇರಲ್ಲ. ಅವಳು ಡಿಫ್ರೆನ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾಳೆ, ಮತ್ತೆ ಆ ಡಿಫ್ರೆನ್ಸ್ ಮನೆಯಲ್ಲಿ ಅವಳ ಸ್ಥಿತಿಗೆ ಧಕ್ಕೆ ತಂದಾಗ ಅವಳು ಅಟ್ರಾಕ್ಟ್ ಆಗಿರೋ ವ್ಯಕ್ತಿನ ಬಿಟ್ಟು ಬಿಡ್ತಾಳೆ. ಬ್ರೋ, ಇದೆಲ್ಲ ಪ್ರಾರಂಭ ಆಗೋದು ಅವಳ ಬಾಡಿಯಿಂದಲ್ಲ, ಅವಳ ಮೈಂಡಿಂದ. ಅಂಡ್ ಒಂದು ಸಲ ಅವಳ ಮನಸ್ಸು ಮದುವೆಯಿಂದ ಆಚೆ ಬಂದ್ರೆ ಅವಳ ನಿಷ್ಠೆ ಅನುಕೂಲತೆಯ ವಿಷ ಆಗುತ್ತೆ, ಮನವರಿಕೆ ಅಲ್ಲ. ಅದಕ್ಕಾಗೇನೆ ಯಾವಾಗ್ಲೂ ಸ್ಟ್ರೆಂತಿಂದ ಮುನ್ನಡೆಸೋನು ನೀನೇ ಆಗಿರ್ಬೇಕು, ವಿತ್ ಡೆಪ್ತ್, ವಿತ್ ಪ್ರೆಸೆನ್ಸ್. ಯಾಕಂದ್ರೆ ಒಬ್ಬ ಹೆಣ್ಣು ನಿನ್ನ ಪ್ರೆಸೆನ್ಸ್ನ ಮಿಸ್ ಮಾಡ್ಕೊಂಡ್ಲು ಅಂದ್ರೆ ಇನ್ನು ಮುಂದೆ ನಿನ್ನ ಕೈಯಲ್ಲಿ ಗುರುತಿಸೋಕು ಸಾಧ್ಯ ಆಗದೇ ಇರೋ ವ್ಯಕ್ತಿ ಆಗ್ತಾಳೆ. ಅಫೇರ್ಸ್ಗಳು ಸುಮ್ಮನೆ ಆಗಲ್ಲ, ಅವನ್ನ ಆಮಂತ್ರಣ ಮಾಡ್ಲಾಗತ್ತೆ. ಮತ್ತೆ ಆಗಾಗ ಅದನ್ನ ಆಮಂತ್ರಣ ಮಾಡೋರು ಗಂಡಸರಾಗಿರಲ್ಲ, ಹೆಂಗಸರೇ ಆಗಿರ್ತಾರೆ. ಸೊ ಫೈನಲಿ ಈ ಮೆಸೇಜ್ ಕೇವಲ ಹೆಣ್ಮಕ್ಳ ಬಗ್ಗೆ ಮಾತ್ರ ಅಲ್ಲ, ನಂತರ ನೀನು ಯಾವ ರೀತಿ ವ್ಯಕ್ತಿಯಾಗಿ ಬದಲಾದೆ ಅನ್ನೋದ್ರ ಬಗ್ಗೆನೂ ಕೂಡ. ಸಾಫ್ಟ್ ಆದೆ, ಪ್ಯಾಸಿವ್ ಆದೆ, ಪ್ರೀತಿಗೋಸ್ಕರ ಹತಾಶನಾದೆ, ಅವಳಿಗೆ ಚಾಲೆಂಜ್ ಕೊಡದೇ ಇರೋ ವ್ಯಕ್ತಿಯಾದೆ, ಲೈಫಲ್ಲಿ ಒಂದು ಮಿಷನ್ ಇಲ್ಲದೆ ಇರೋ ವ್ಯಕ್ತಿಯಾದೆ, ಕಂಫರ್ಟ್ಗೋಸ್ಕರ ಸ್ಟ್ರೆಂತ್ನ ಮಾರಾಟ ಮಾಡಿದೆ. ಅಂಡ್ ಈ ಪ್ರೋಸೆಸ್ಸಲ್ಲಿ ನಿನ್ನನ್ನು ನೀನೇ ಕಳ್ಕೊಂಡೆ. ಬ್ರೋ, ಮದುವೆ ನಿನ್ನ ಪ್ರೊಟೆಕ್ಟ್ ಮಾಡಲ್ಲ, ಪ್ರೀತಿ ನಿನಗೆ ನಿಯತ್ತಿನ ಗ್ಯಾರಂಟಿ ಕೊಡಲ್ಲ. ನಿನ್ನ ವ್ಯಾಲ್ಯೂ, ನಿನ್ನ ಲೀಡರ್ಶಿಪ್, ನಿನ್ನ ಎನರ್ಜಿ ಅದೇ ಅವಳನ್ನ ಪ್ರೆಸೆನ್ಸಲ್ಲಿರ್ಸುತ್ತೆ. ಜೀವನ ನಿನ್ನ ಡಲ್ ಮಾಡೋಕ್ ಬಿಟ್ಟಾಗ, ಅಧಿಕಾರದಲ್ಲಿರೋ ಗಂಡಸಾಗಿರೋದನ್ನ ನಿಲ್ಲಿಸಿದಾಗ, ನೀನು ಯಾವತ್ತಿಗೂ ಎಕ್ಸ್ಪೆಕ್ಟ್ ಮಾಡದೇ ಇರೋ ದ್ರೋಹ, ಅಗೌರವ ಮತ್ತೆ ವಿಚ್ಛೇದನಕ್ಕೆ ನೀನೇ ಡೋರ್ ಓಪನ್ ಮಾಡ್ತೀಯ. ಸೊ ಒಂದು ವೇಳೆ ನೀನು ಹರ್ಟ್ ಆಗಿದ್ರೆ, ಕನ್ಫ್ಯೂಸ್ ಆಗಿದ್ರೆ, ಕೋಪ ಮಾಡ್ಕೊಂಡಿದ್ರೆ, ಮರಗಟ್ಟಿದ್ರೆ ಒಳ್ಳೇದೆ. ಯಾಕಂದ್ರೆ ಅದರ ಅರ್ಥ ನೀನಿನ್ನೂ ಬದುಕಿದೀಯಾ, ಬದಲಾಗ್ತೀಯಾ ಅಂತ. ಅಂಡ್ ಅದು ಈ ಕ್ಷಣದಿಂದನೇ ಪ್ರಾರಂಭ ಆಗುತ್ತೆ. Rebuild yourself, redefine your value, reclaim your purpose. And ಇನ್ನು ಮುಂದೆ ಯಾವತ್ತಿಗೂ ಕೂಡ ಒಬ್ಬ ಹೆಣ್ಣಿನ ಕಂಫರ್ಟ್ನ ನಿನ್ನ ಪವರ್ಗಿಂತ ಮೇಲಿಡಬೇಡ. ಯಾಕಂದ್ರೆ ನೀನು ಹುಟ್ಟಿರೋದು ಎಲ್ಲದನ್ನು ಸಹಿಸ್ಕೊಳ್ಳೋದಕ್ಕೋಸ್ಕರ ಅಲ್ಲ.